ಊರು ದೀಪಾವಳಿಯ ಸಂಭ್ರಮದಲ್ಲಿ ಮುಳುಗಿತ್ತು. ಮನೆ ಮನೆಯಲ್ಲೂ ತಳಿರು ತೋರಣ, ಹೊಸ ಬಟ್ಟೆ, ಸಿಹಿ ತಿಂಡಿಯ ಸಡಗರ, ಬಂಧು ಮಿತ್ರರ ಸಮಾಗಮ. ಕಲ್ಯಾಣಿಗೆ ಎರಡು ದಿನಗಳಿಂದಲೂ ಬಿಡುವಿಲ್ಲದ ಕೆಲಸ. ಆದರೆ ಸಡಗರ ಸಂಭ್ರಮವೆನ್ನುವುದು ಅವಳಿಂದ ಬಹು ದೂರವಿತ್ತು. ಯಾಂತ್ರಿಕವಾಗಿ ಅವಳ ಕೈಗಳು ಕೆಲಸ ಮಾಡ್ತಾ ಇದ್ದವು. ಮನೆಯ ಧೂಳು ಗುಡಿಸಿ, ಸಗಣಿ ಸಾರಿಸಿ ಸ್ವಚ್ಛ ಮಾಡಿದಳು. ಮನೆಯ ಸುತ್ತಮುತ್ತಲೂ ಮತ್ತೆ ಮತ್ತೆ ಗುಡಿಸಿದಳು. ದಿನ ಬಳಕೆಯ ಮಣ್ಣಿನ ಪಾತ್ರೆಗಳನ್ನೆಲ್ಲ ಕೊಂಡೊಯ್ದು ಹಿತ್ತಲ ಮೂಲೆಯಲ್ಲಿ ಬೋರಲಾಗಿಟ್ಟಳು. ಅಷ್ಟೆಲ್ಲ ಹೇಳಲರಿಯದ ಸಂಕಟ, ಹೃದಯದ ನೋವುಗಳೆಲ್ಲವೂ ಎದ್ದು ಹೊದ್ದು ಹೊರ ಹೊಮ್ಮುವಂತಹ ಅನುಭವ, ಆಗಾಗ ಬರುವ ನಿಟ್ಟುಸಿರು, ಮನೆಯನ್ನ ಸ್ವಚ್ಛ ಮಾಡಿದ್ದು ಸಾಲದೆಂಬ ಆತಂಕ. ಪ್ರತಿ ವರ್ಷ ದೀಪಾವಳಿಯ ಹಿಂದಿನ ದಿನ ಕಲ್ಯಾಣಿಯ ಮಗ ಉಣ್ಣಿಕೃಷ್ಣ ಮನೆಗೆ ಬರ್ತಿದ್ದ. ಊರಿನಲ್ಲಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದಳು. ಆ ದೀಪಾವಳಿಯ ಮೂರು ದಿನಗಳು ಕಲ್ಯಾಣಿಯ ಪಾಲಿಗೆ ಅತ್ಯಂತ ಹರುಷದ ಮೂರು ನಿಮಿಷಗಳಾಗ್ತಿದ್ದವು. ಹಬ್ಬ ಮುಗಿಸಿ ಉಣ್ಣಿ ಹೋದರೆ ವಾರಕ್ಕೊಮ್ಮೆ ಅವನು ಬರೆಯುವ ಪತ್ರವನ್ನು ಓದುವುದರಲ್ಲೇ ಅವಳು ಸುಖವನ್ನು ಕಾಣ್ತಿದ್ದಳು. ಅವನಿಂದ ಬಂದ ಪತ್ರವನ್ನು ನಾಲ್ಕಾರು ಬಾರಿ ಓದಿದ್ರೇನೆ ಅವಳಿಗೆ ತೃಪ್ತಿಯಾಗ್ತಿತ್ತು. ಈ ಬಾರಿ ಅವಳಿಗೆ ಹಬ್ಬ ಆಚರಿಸಲು ಉತ್ಸಾಹವಿಲ್ಲ. ಅದಕ್ಕೆ ಕಾರಣವಿಲ್ಲದಿಲ್ಲ. ನಾಲ್ಕು ದಿನಗಳ ಹಿಂದೆ ಉಣ್ಣಿಯಿಂದ ಬಂದ ಪತ್ರ ಅವಳನ್ನು ತಲ್ಲಣಗೊಳಿಸಿತ್ತು. ಆ ಪತ್ರದ ಸಾಲುಗಳು ಅವಳ ಹೃದಯವನ್ನು ಹೊಕ್ಕು ಛಿದ್ರ ಛಿದ್ರವಾಗಿಸಿದ್ದವು. ಉಣ್ಣಿ ಬರೆದ ಸಂದೇಶ ಅವಳಿಗೆ ಎಂಬತ್ತರ ವಯೋಮಿತಿಯನ್ನು ತಂದಿದ್ದವು. ಮನಸ್ಸಿನ ತುಮುಲವನ್ನು ವಿನಿಮಯ ಮಾಡಿ ಮನಸ್ಸು ಹಗುರಾಗಿಸಿಕೊಳ್ಳಲು ಅವಳಿಗೆ ಆಪ್ತರು ಯಾರೂ ಇರಲಿಲ್ಲ. ಹೇ ಭಗವಾನ್ ಗುರುವಾಯೂರಪ್ಪ, ನಿನ್ನನ್ನೇ ನಂಬಿಕೊಂಡಿರುವ ನನಗೆ ಯಾಕೆ ಇಂತಹ ಶಿಕ್ಷೆಯನ್ನು ನೀಡಿದೆ? ನನ್ನ ಉಣ್ಣಿಗೇಕೆ ಕೆಟ್ಟ ಬುದ್ಧಿಯನ್ನು ಕೊಟ್ಟೆ ಎಂದು ಮೂಕವಾಗಿ ರೋದಿಸ್ತಾ ಇದ್ದಳು ಆ ತಾಯಿ. ಕಲ್ಯಾಣಿಯ ಮನಸ್ಸು ಗತ ಜೀವನವನ್ನು ನೆನೆಯಿತು. ಕೇರಳದ ತಿರುವಳ್ಳಿಯ ಬಡ ಕುಟುಂಬವೊಂದರಲ್ಲಿ ಜನಿಸಿದ ಕಲ್ಯಾಣಿ ತುಂಬ ಬುದ್ಧಿವಂತಳು ಹಾಗೂ ಸೌಮ್ಯ ಸ್ವಭಾವದಳಾಗಿದ್ದಳು. ಅವಳ ತಾಯಿ ತಂದೆಯರು ಉರಿ ಹಗ್ಗದ ಕಾರ್ಖಾನೆಯೊಂದರಲ್ಲಿ ಕೂಲಿ ಕಾರ್ಮಿಕರಾಗಿದ್ದರು. ಕಲ್ಯಾಣಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದಳು. ರಜಾ ದಿನಗಳಲ್ಲಿ ಉರಿ ಹಗ್ಗ, ಕಾಲೊರಸು ಇತ್ಯಾದಿ ಮಾಡಲು ತಾಯಿ ತಂದೆಯಿಂದ ಕಲಿತುಕೊಂಡಳು. ಬಿಡುವಿನ ವೇಳೆಯಲ್ಲಿ ಅವಳ ತಾಯಿ ರಾಮಾಯಣ ಮಹಾಭಾರತದ ಪುಣ್ಯ ಕಥೆಗಳನ್ನು ಅವಳಿಗೆ ಹೇಳ್ತಾ ಇದ್ರು. ಋಷಿ ಮುನಿಗಳ, ಬ್ರಾಹ್ಮಣರ ಮಂತ್ರ ತಪಶಕ್ತಿಯನ್ನು ವಿವರಿಸ್ತಾ ಇದ್ರು. ಬ್ರಾಹ್ಮಣರೆಂದರೆ ಬ್ರಹ್ಮನ ಒಂದು ಅಂಶವೆಂದು ವಿಚಾರವಂತರು, ಮಹಾಮೇಧಾವಿಗಳು. ಶೂದ್ರರು ಅವರಿಗೆ ಯಾವುದೇ ರೀತಿಯಲ್ಲಿ ಕೇಡುಂಟು ಮಾಡಿದರೆ ಅವರ ನೋವಿನ ನುಡಿಗಳು ಏಳು ತಲೆಮಾರಿಗೂ ಮುಗಿಯದ ಶಾಪವಾಗಿ ಪರಿಣಮಿಸುತ್ತದೆ ಇತ್ಯಾದಿ ತಾಯಿ ಹೇಳಿದ ಮಾತಿನ ಅಕ್ಷರ ಅಕ್ಷರವು ಕಲ್ಯಾಣಿಯ ಪುಟ್ಟ ಹೃದಯದಲ್ಲಿ ಬೇರೂರಿ ಇಂದು ಹೆಮ್ಮರವಾಗಿತ್ತು. ಕಲ್ಯಾಣಿಗೆ ಹದಿನಾರು ವಯಸ್ಸು ತುಂಬುತ್ತಲೇ ಅವಳ ತಾಯಿಯ ದೂರದ ಸಂಬಂಧಿ ಕೇಶವನೊಂದಿಗೆ ಅವಳ ವಿವಾಹ ನೆರವೇರಿತು. ಕೇಶವ ಓದಿದವನಲ್ಲದಿದ್ದರೂ ಉತ್ತಮ ಗುಣವಂತನಾಗಿದ್ದ. ಕೇಶವ ತನ್ನ ಹದಿನಾಲ್ಕನೇ ವಯಸ್ಸಿನಿಂದಲೂ ಸುಳ್ಯದಲ್ಲಿರುವ ಶ್ರೀಮಂತ ಹಾಗೂ ಸದ್ಗುಣಗಳ ಸಾಕಾರ ಮೂರ್ತಿಯಾಗಿದ್ದ ಅನಂತಶಾಸ್ತ್ರಿಗಳ ಮನೆಯಲ್ಲಿ ಕೆಲಸ ಮಾಡ್ತಿದ್ದ. ಅಡಿಕೆ ತೋಟದ ಕೆಲಸ, ಅಡಕೆ ಕೊಯ್ಯುವುದು, ಔಷಧಿ ಸಿಂಪಡಿಸುವುದು, ರಾತ್ರಿ ವೇಳೆ ತೋಟದ ಕಾವಲು ಕಾಯುವುದು ಇತ್ಯಾದಿ ಕೆಲಸಗಳನ್ನು ಮಾಡುತ್ತಾ ಪ್ರಾಮಾಣಿಕತೆ ಹಾಗೂ ದಕ್ಷತೆಯನ್ನು ಕಾಪಾಡಿಕೊಂಡಿದ್ದ. ಶಾಸ್ತ್ರಿಗಳ ಕುಟುಂಬ ಅವನನ್ನು ಕೇವಲ ಕೆಲಸದವನಂತೆ ಕಾಣದೆ ತಮ್ಮ ಕುಟುಂಬದ ಸದಸ್ಯನಂತೆಯೇ ನೋಡಿಕೊಳ್ತಾ ಇದ್ರು. ಕೇಶವನಿಗೆ ಮದುವೆ ಆದಮೇಲೆ ಒಂದು ಪುಟ್ಟ ಮನೆಯನ್ನು ಕಟ್ಟಿಸ್ಕೊಟ್ರು. ಕೇಶವನ ಹೆಂಡತಿ ಕಲ್ಯಾಣಿಗೂ ಶಾಸ್ತ್ರಿಗಳ ಮನೆಯಲ್ಲಿ ಕೆಲಸ ಸಿಕ್ಕಿತು. ಅವಳು ಬಂದ ಮೇಲೆ ಶಾಸ್ತ್ರಿಗಳ ಧರ್ಮಪತ್ನಿ ಅನ್ನಪೂರ್ಣಮ್ಮನವರಿಗೆ ಕೆಲಸದ ಹೊರೆ ಬಹಳಷ್ಟು ಕಡಿಮೆ ಆಯಿತು. ಶ್ರೀಮಂತರ ಮನೆ ಎಂದ ಮೇಲೆ ಕೇಳಬೇಕೆ, ಬಂದು ಹೋಗುವ ನೆಂಟರಿಷ್ಟರು, ಶಾಸ್ತ್ರಿಗಳನ್ನು ಕಾಣಲಿಕ್ಕೆ ಬರುವ ಊರ ಪರ ಊರಿನ ಜನರು, ಆಳು ಕಾಳುಗಳು ಎಂದು ಮನೆ ಗಿಜಿಗುಟ್ಟುತ್ತಲೇ ಇರ್ತಿತ್ತು. ಶಾಸ್ತ್ರಿಗಳ ಮನೆಗೆ ಬಂದವರು ಎಂದೂ ಹಾಗೆ ಹೋದದ್ದೇ ಇಲ್ಲ. ಊಟದ ಹೊತ್ತಿನಲ್ಲಾದರೆ ಊಟ ಇಲ್ಲವೇ ಕಾಫಿ, ಪಾನಕ ಏನಾದರೊಂದನ್ನು ಕೊಡದೆ ಶಾಸ್ತ್ರಿಗಳು ಕಳಿಸಿದವರೇ ಅಲ್ಲ. ಅಂತಹ ಮನೆಯಲ್ಲಿ ಕೆಲಸವೂ ಜಾಸ್ತಿ. ಈಗ ಕಲ್ಯಾಣಿ ಮನೆಯ ಮುಕ್ಕಾಲು ಭಾಗ ಕೆಲಸಗಳನ್ನು ಮಾಡ್ತಾ ಇದ್ದಳು. ಬೆಳಗ್ಗೆ ಆರು ಗಂಟೆಗೆ ಕಲ್ಯಾಣಿ ಬಂದು ಅಂಗಳ ಗುಡಿಸಿ ಸಾರಿಸಿ ರಂಗೋಲಿ ಇಟ್ಟ ಮೇಲೆಯೇ ಮುಂದಿನ ಕೆಲಸ ನೋಡಿಕೊಳ್ತಾ ಇದ್ದಳು. ಶಾಸ್ತ್ರಿಗಳ ಹಿರೀ ಮಗ ರಜೆಯಲ್ಲಿ ಬಂದರೆ ಕಲ್ಯಾಣಿಯ ಅದ್ಭುತ ರಂಗೋಲಿಯ ಕಲೆಯನ್ನು ನೋಡಿ ಬೆರಗಾಗ್ತಿದ್ದ. ಕಲ್ಯಾಣಿ, ನೀನೆಲ್ಲಾದರೂ ಪಟ್ಟಣದಲ್ಲಿರಬೇಕಿತ್ತು, ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಶಸ್ತಿಯನ್ನೇ ಪಡೆಯುತ್ತಿದ್ದೆ ಎನ್ನುವ ಚಿಕ್ಕ ಯಜಮಾನರ ಹೊಗಳುವಿಕೆಯಿಂದ ಕಲ್ಯಾಣಿ ಸಂತಸ ಪಡ್ತಾ ಇದ್ದಳು. ಹೊರೆಯಷ್ಟು ಕೆಲಸವಿದ್ದರೂ ನಗು ನಗುತ್ತಾ ಅದನ್ನು ನಿಭಾಯಿಸುವ ಕಲ್ಯಾಣಿಯನ್ನು ಮನೆಯ ಯಜಮಾನಿ ಅನ್ನಪೂರ್ಣಮ್ಮ ಪ್ರೀತಿಯಿಂದಲೇ ಕಾಣ್ತಿದ್ರು. ಅವಳ ಉತ್ತಮ ಗುಣಗಳಿಂದಾಗಿ ದನಿಗಳ ಮನೆಗೆ ಅವಳು ಆತ್ಮೀಯಳಾದಳು. ಈಗ ಕಲ್ಯಾಣಿ ಮಗುವಿನ ತಾಯಿಯಾದಳು. ತನ್ನ ಮನೆಯಲ್ಲಿ ಬೆಳಗಿನ ಕೆಲಸವನ್ನು ಪೂರೈಸಿ ಸತೀಪತಿಯರು ಮಗುವಿನೊಂದಿಗೆ ದನಿಗಳ ಮನೆಗೆ ಬರ್ತಿದ್ರು. ವರ್ಷ ಆರು ಸಂದರೂ ಅವರ ನಡವಳಿಕೆ ಮೊದಲಿನಂತೆಯೇ ಇತ್ತು. ಕಲ್ಯಾಣಿಯ ಮಗು ಉಣ್ಣಿಕೃಷ್ಣನಿಗೆ ಎರಡು ವರ್ಷ ತುಂಬುತ್ತಿದ್ದಂತೆಯೇ ವಿಧಿ ಅವರ ಸುಖಮಯ ಸಂಸಾರವನ್ನು ಮಣ್ಣುಗೂಡಿಸ್ತು. ಅಡಿಕೆ ಕೊಯ್ಯಲೆಂದು ಮರ ಹತ್ತಿದ ಕೇಶವ ಕಾಲು ಜಾರಿ ಬಿದ್ದು ಸ್ಥಳದಲ್ಲೇ ಮೃತನಾದ. ಕಲ್ಯಾಣಿಗೆ ಬದುಕೆ ಶೂನ್ಯವಾಯಿತು. ನಿಮಿಷ ನಿಮಿಷವೂ ಕೇಶವನ ನೆನಪು ಅವಳನ್ನು ಕಾಡತೊಡಗಿತ್ತು. ಕೊರಗಿ ಕೊರಗಿ ಅವಳು ಕೃಶವಾದಳು. ಉಣ್ಣಿಯ ಲಾಲನೆ ಪಾಲನೆಗೂ ಅವಳಿಗೆ ಆಸಕ್ತಿ ಇಲ್ಲವಾಯಿತು. ಬಾಳಿನಲ್ಲಿ ನೊಂದು ಬೆಂದ ಕಲ್ಯಾಣಿ ಆತ್ಮಹತ್ಯೆಗೆ ಪ್ರಯತ್ನಿಸಿದಳು. ಅದನ್ನರಿತ ಅನ್ನಪೂರ್ಣಮ್ಮ ಹಾಗೂ ಶಾಸ್ತ್ರಿಗಳು ಅವಳಿಗೆ ಧೈರ್ಯ ತುಂಬಿದರು. ಕಲ್ಯಾಣಿ, ಸಾವು ಯಾರನ್ನೂ ಬಿಡದು. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು, ಸಕಲ ಜೀವಿಗಳೂ ಒಂದಲ್ಲ ಒಂದು ದಿನ ಸಾಯುವರೇ. ಕಳೆದು ಹೋದದ್ದನ್ನು ಮರೆತುಬಿಡು. ವೀರ ವನಿತೆಯಂತೆ ಬದುಕನ್ನು ಆಧರಿಸು. ನಿನ್ನ ಮಗನ ಭವಿಷ್ಯದತ್ತ ಗಮನ ಕೊಡು. ಅವನಿಗೆ ವಿದ್ಯೆ ಕೊಡಿಸಿ ಭಾರತದ ಓರ್ವ ಉತ್ತಮ ಪ್ರಜೆಯನ್ನಾಗಿ ರೂಪಿಸು. ವಿದ್ಯಾಭ್ಯಾಸದ ಖರ್ಚಿನ ಬಗ್ಗೆ ಯೋಚನೆ ಮಾಡಬೇಡ. ನಮ್ಮ ಮಕ್ಕಳೊಂದಿಗೆ ಅವನು ಒಬ್ಬನಾಗಿ ಬೆಳೆಯುತ್ತಾನೆ. ಅವರ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಅವಳ ಕಣ್ಣುಗಳು ತುಂಬಿದವು. ಅವಳಲ್ಲಿ ಧೈರ್ಯ ಮೂಡ್ತು. ಹೌದು, ಈ ವಿಶಾಲ ಜಗತ್ತಿನಲ್ಲಿ ನನ್ನಂತೆಯೇ ನೊಂದವರು ಎಷ್ಟು ಮಂದಿ ಇಲ್ಲ. ಕೇಶವನ ನೆನಪಿನ ಕಾಣಿಕೆಯಾಗಿ ಮುದ್ದು ಕಂದ ಉಣ್ಣಿಕೃಷ್ಣನಿದ್ದಾನಲ್ವೇ, ಅವನೇ ನನ್ನ ಮನೆಯ ನಂದಾದೀಪ. ಅವನ ಏಳಿಗೆಯೇ ನನ್ನ ಉಸಿರು. ಮಗನ ಸುಂದರ ಭವಿಷ್ಯದ ಬಗ್ಗೆ ಕನಸು ಕಾಣುತ್ತಾ ದುಃಖವನ್ನು ಮರೆಯತೊಡಗಿದಳು. ಬಾಲಕನಿಂದಲೂ ಕೇಶವನನ್ನ ಬಲ್ಲ ಶಾಸ್ತ್ರಿಗಳಿಗೆ ಅವನ ಅಕಾಲ ಮರಣದಿಂದ ಅತೀವ ದುಃಖವಾಯಿತು. ಆದರೆ ಕಲ್ಯಾಣಿ ಹಾಗೂ ಉಣ್ಣಿಗಾಗಿ ಅದನ್ನು ಅವರು ಸಹಿಸಿದ್ರು. ಉಣ್ಣಿಯ ಸಕಲ ವಿದ್ಯಾಭ್ಯಾಸದ ಹೊಣೆಯನ್ನು ಅವರೇ ಹೊತ್ತುಕೊಂಡ್ರು. ಕಾಲಚಕ್ರ ಉರುಳುತ್ತಲೇ ಇತ್ತು. ಈಗ ಉಣ್ಣಿ ಹೈಸ್ಕೂಲಿನ ಕೊನೆಯ ತರಗತಿಯಲ್ಲಿ ಓದ್ತಿದ್ದಾನೆ. ತಾಯಿ ತಂದೆಯರಂತೆಯೇ ಅವನು ಉತ್ತಮ ಗುಣದವನಾಗಿದ್ದನು. ಅವನಿಗೆ ತಿಳಿಯದ ಪಾಠಗಳನ್ನು ಶಾಸ್ತ್ರಿಗಳ ಮಕ್ಕಳಿಂದ ಕೇಳಿ ತಿಳಿದುಕೊಳ್ತಾ ಇದ್ದನು. ತಾಯಿಯ ಅನುಮತಿಯಂತೆ ಹೊರಗಿನ ಚಾವಡಿಯಲ್ಲಿ ಕುಳಿತೇ ಅವನು ಪಾಠಗಳನ್ನು ಕೇಳ್ತಿದ್ದನು. ಒಮ್ಮೆ ಶಾಸ್ತ್ರಿಗಳ ಮನೆಯಲ್ಲಿ ಉಣ್ಣಿಯಿಂದ ಅಚಾತುರ್ಯ ನಡೆಯಿತು. ಶಾಸ್ತ್ರಿಗಳ ಹಿರಿ ಮಗ ಅದ್ಯಾವುದೋ ವಿಶೇಷವನ್ನ ತೋರಿಸಲು ಉಣ್ಣಿಯನ್ನ ಒಳಗಿನ ಕೋಣೆಗೆ ಬರಹೇಳಿದನು. ಹೆದರುತ್ತಾ ಹೆದರುತ್ತಾ ಉಣ್ಣಿ ಕೋಣೆಯೊಳಗೆ ಕಾಲಿಟ್ಟ. ಅದ್ಯಾವುದೋ ಕೆಲಸಕ್ಕೆಂದು ಅಲ್ಲೇ ಹೊರಗಡೆ ಹೋಗಿದ್ದ ಕಲ್ಯಾಣಿಗೆ ಒಳಗಿನ ಕೋಣೆಯಿಂದ ಮಗನ ಧ್ವನಿ ಕೇಳಿಸ್ತು. ಕೂಡಲೇ ಅವಳಿಗೆ ಸಿಟ್ಟು ಭಯ ಒಟ್ಟೊಟ್ಟಿಗೆ ಬಂದವು. ಕೋಪದಿಂದ ಕಂಪಿಸುತ್ತಾ ಉಣ್ಣಿಯನ್ನ ಕರೆದಳು. ಅಮ್ಮನ ಕರೆಗೆ ಹೆದರಿ ಒಂದೇ ಏಟಿಗೆ ಹಾರಿ ಹೊರಗೆ ಬಂದಿದ್ದ. ಅವನ ಹಿಂದೆಯೇ ಬಂದ ಶಾಸ್ತ್ರಿಗಳ ಮಗ ಅಂದಿದ್ದ, ಕಲ್ಯಾಣಿ, ನೀನಿನ್ನು ಪೂರ್ವ ಕಾಲದವಳು. ಅವನು ಒಳಗೆ ಬಂದರೆ ಏನು ಅನಾಹುತವಾದೀತೆಂದು ಕಿರುಚಿದೆ? ಅವನೇನು ಹುಲಿಯೇ ಕರಡಿಯೇ? ನಮ್ಮಂತೆ ಅವನು ಹುಡುಗ ತಾನೆ. ನೀವೇನು ಮಾಂಸಾಹಾರಿಗಳಲ್ಲ, ನಮ್ಮಂತೆಯೇ ಸಸ್ಯಾಹಾರಿಗಳು. ಮತ್ತೇನಿದೆ ಇದರಲ್ಲಿ ಬೊಬ್ಬಿಡುವಂಥದ್ದು? ಉಣ್ಣಿ ಏನೋ ತಪ್ಪು ಮಾಡಿದವನಂತೆ ತಲೆ ತಗ್ಗಿಸಿ ನಿಂತೇ ಇದ್ದ. ಕಲ್ಯಾಣಿ ಮಗನನ್ನ ದುರ್ಗುಟ್ಟಿ ನೋಡ್ತಾ ಇದ್ದಳು. ಸಂಜೆ ಮನೆಗೆ ಬಂದೊಡನೆಯೇ ಕಲ್ಯಾಣಿಯ ತಾಯಿ ಅವಳಿಗೆ ಹೇಳಿದ ಎಲ್ಲ ವಿಷಯವನ್ನು ಮಗನಿಗೆ ಹೇಳಿದ್ದಳು. ಶಾಸ್ತ್ರಿಗಳ ಮನೆಯೆಂದರೆ ದೇವಸ್ಥಾನವಿದ್ದಂತೆ. ಯಾರ್ಯಾರು ಎಲ್ಲೆಲ್ಲಿರಬೇಕು ಅಲ್ಲಲ್ಲಿದ್ರೇನೆ ಚೆನ್ನ ಎಂದು ಮಗನಿಗೆ ಬುದ್ಧಿ ಹೇಳಿದ್ದಳು. ಮಗ ಉಣ್ಣಿಯ ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿದೊಡನೆಯೇ ಶಾಸ್ತ್ರಿಗಳು ಅವನನ್ನ ತನ್ನ ಮಗ ಓದುತ್ತಿದ್ದ ನಗರದ ಕಾಲೇಜಿಗೆ ಸೇರಿಸಿದ್ರು. ಈಗ ವಾರ ವಾರವೂ ಅಮ್ಮನಿಗೆ ಉಣ್ಣಿ ಪತ್ರ ಬರೆಯುತ್ತಿದ್ದ. ಮಗನಿಗೆ ಅಕ್ಷರ ಹೇಳಿಕೊಡುವ ನೆಪದಲ್ಲಿ ಕಲ್ಯಾಣಿ ಕನ್ನಡ ಅಕ್ಷರವನ್ನು ಕಲಿತುಕೊಂಡಳು. ಉಣ್ಣಿ ಪ್ರತಿಯೊಂದು ತರಗತಿಯಲ್ಲೂ ಪ್ರಥಮ ಶ್ರೇಣಿಯಲ್ಲಿಯೇ ಪಾಸಾಗ್ತಿದ್ದ. ಕೊನೆಯ ವರ್ಷದ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದ ಉಣ್ಣಿಯನ್ನ ಶಾಸ್ತ್ರಿಗಳು ತುಂಬು ಮನಸ್ಸಿನಿಂದ ಆಶೀರ್ವದಿಸಿದ್ರು. ಕಾಲೇಜಿನ ಐದು ವರ್ಷದ ವಿದ್ಯಾಭ್ಯಾಸವನ್ನ ಪೂರೈಸಿದ ಉಣ್ಣಿಕೃಷ್ಣನನ್ನ ಮುಂದೇನು ಮಾಡ್ತೀಯಾ ಎಂದು ಕೇಳಿದ್ರು. ಇಷ್ಟರವರೆಗೂ ಗುರು ಹಾಗೂ ತಂದೆಯ ಸ್ಥಾನದಲ್ಲಿ ತಾವು ನಿಂತು ನನಗೆ ವಿದ್ಯೆಯನ್ನು ಕೊಡಿಸಿದ್ರಿ. ಮುಂದೆಯೇ ನಿಂತ ಉಣ್ಣಿ ಅವನ ನಯ ವಿನಯ ಗೌರವಪೂರ್ವಕ ಮಾತನ್ನ ಕೇಳಿದ ಶಾಸ್ತ್ರಿಗಳು ತಲೆದೂರಿದ್ರು. ಅವನನ್ನ ಮುಂಬೈನಲ್ಲಿ ಪ್ರಸಿದ್ಧ ಕಂಪನಿಯಲ್ಲಿ ಉದ್ಯೋಗಕ್ಕೆ ಸೇರಿಸಿದ್ರು. ಮುಂಬೈಗೆ ಹೊರಡುವ ಮುನ್ನ ಕಲ್ಯಾಣಿ ಮಗನಿಗೆ ಅನೇಕ ಬುದ್ಧಿವಾದದ ಮಾತುಗಳನ್ನು ಹೇಳಿದಳು. ಮತ್ತು ಹಿಂದೆಂದೂ ಶಾಸ್ತ್ರಿಗಳು ಮಾಡಿದ ಉಪಕಾರವನ್ನು ಮರಿಬಾರ್ದು. ನನ್ನಲ್ಲಿರುವ ಜ್ಯೋತಿಗೆ ಎಣ್ಣೆ ಎರೆದು ಬೆಳಗಿಸಿದವರು ಶಾಸ್ತ್ರಿಗಳು ಎನ್ನುತ್ತಾ ಕಣ್ಣು ತುಂಬಿಕೊಂಡ ಅಮ್ಮನನ್ನ ತಬ್ಬಿ ಹಿಡಿದು, ಅಮ್ಮ, ಈ ಉಣ್ಣಿ ನಿನಗಾಗ್ಲಿ ಶಾಸ್ತ್ರಿಗಳ ಕುಟುಂಬಕ್ಕಾಗ್ಲಿ ಕೆಟ್ಟ ಹೆಸರು ತರುವುದಿಲ್ಲಮ್ಮ, ನನ್ನ ಮೇಲೆ ನಂಬಿಕೆ ಇಡು ಎನ್ನುತ್ತಾ ಕಲ್ಯಾಣಿಯ ಕಾಲಿಗೆರಗಿ ಶಾಸ್ತ್ರಿಗಳ ಹಾಗೂ ಅನ್ನಪೂರ್ಣಮ್ಮನ ಪಾದ ಮುಟ್ಟಿ ನಮಸ್ಕರಿಸಿದ.
ಮುಂಬೈಯಿಂದ ಹದಿನೈದು ದಿನಕ್ಕೊಮ್ಮೆ ತನ್ನಮ್ಮನಿಗೂ ಶಾಸ್ತ್ರಿಗಳಿಗೂ ಪತ್ರ ಬರೆಯುತ್ತಿದ್ದ. ಮುಂದಿನ ಪತ್ರ ಬರುವ ತನಕ ಆ ಪತ್ರವನ್ನು ಹಲವಾರು ಬಾರಿ ಓದ್ತಾ ಇದ್ದಳು ಕಲ್ಯಾಣಿ. ವರ್ಷಕ್ಕೊಮ್ಮೆ ಬರುವ ದೀಪಾವಳಿಗೆ ತಪ್ಪದೆ ಊರಿಗೆ ಬರ್ತಿದ್ದ. ಒಮ್ಮೆಗೆ ಕೇಳಿಸಿದ ಪಟಾಕಿ ಸದ್ದಿಗೆ ಕಲ್ಯಾಣಿ ವಾಸ್ತವಕ್ಕಿಳಿದಳು. ಹೌದು, ಈ ಬಾರಿ ಬಂದ ಉಣ್ಣಿಯ ಪತ್ರದ ಒಕ್ಕಣೆಯನ್ನ ಓದಿದ ಮೇಲೆ ಅವಳ ಮನಸ್ಸು ಸ್ಥಿಮಿತದಲ್ಲೇ ಇರಲಿಲ್ಲ. ಶಾಸ್ತ್ರಿಗಳ ಮನೆಗೆ ಏನೇನು ಬರೆದಿದ್ದಾನೋ, ಮುಂದೆ ಶಾಸ್ತ್ರಿಗಳು ಅವನನ್ನು ಹೇಗೆ ಕಾಣುವರು? ಅಮ್ಮ, ನಾನು ದೀಪಾವಳಿಗೆ ಪ್ರತಿ ವರ್ಷದಂತೆ ಊರಿಗೆ ಬರ್ತೀನಿ. ಮಾತ್ರವಲ್ಲ, ನಿನಗೆ ದೀಪಾವಳಿಯ ಉಡುಗೊರೆಯೊಂದನ್ನು ತರ್ತಿದ್ದೀನಿ. ಅದೇನೆಂದು ಗೊತ್ತೇ? ಅಮ್ಮ, ಈ ನಿನ್ನ ಉಣ್ಣಿಯನ್ನು ಕ್ಷಮಿಸುವೆಯಾ? ನಿನ್ನಲ್ಲಿ ಹೇಳದೆ ಕೇಳದೆ ನಾನು ಮುಂದುವರೆದೆ. ನನಗೊಲಿದ ಬ್ರಾಹ್ಮಣ ಕನ್ಯೆಯೊಬ್ಬಳನ್ನು ನಾನು ವಿವಾಹವಾಗಿದ್ದೇನೆ. ನಿನ್ನ ಆಶೀರ್ವಾದಕ್ಕಾಗಿ ನಾವಿಬ್ಬರು ಬರ್ತಿದ್ದೀವಿ. ಎಷ್ಟೊಂದು ಸರಳವಾಗಿ ಬರೆದಿದ್ದ ಉಣ್ಣಿ. ಅಮ್ಮ ಅನ್ನುವ ಉಣ್ಣಿಯ ಕರೆಗೆ ಬೆಚ್ಚಿಬಿದ್ದಳು ಕಲ್ಯಾಣಿ. ಹೌದು, ಯಾವುದು ಸುಳ್ಳಾಗಿರಲಿ ಗುರುವಾಯೂರಪ್ಪ ಎಂದು ಅವಳು ಮೊರೆ ಇಟ್ಟಿದ್ದಾಳೋ ಅದು ಇಂದು ಕಠೋರ ಸತ್ಯವಾಗಿ ಅವಳೆದುರು ನಿಂತಿತ್ತು. ಅವನೊಂದಿಗೆ ಓರ್ವ ಸುಂದರ ಯುವತಿ ನಿಂತಿದ್ದಳು. ಆಕೆಯ ಮುಖ ತೇಜ ಪುಂಜವಾಗಿತ್ತು. ಬಂದವರೇ ಇಬ್ಬರೂ ಕಲ್ಯಾಣಿಯ ಕಾಲಿಗೆರಗಿದ್ರು. ಕೆಂಡ ತುಳಿದವಳಂತೆ ಕಲ್ಯಾಣಿ ಎರಡು ಹೆಜ್ಜೆ ಸರಿದಳು. ಅಯ್ಯೋ, ಇದೇನಾಗೋಯ್ತು? ತಾನು ಬ್ರಾಹ್ಮಣಳಿಂದ ನಮಸ್ಕರಿಸಿಕೊಳ್ಳಲು ಅರ್ಹಳೆ? ಇಲ್ಲ ಇಲ್ಲ. ಕಲ್ಯಾಣಿ ಪಾಪ ಪ್ರಜ್ಞೆಯಿಂದ ಕಂಗೆಟ್ಟಳು. ಮಾತಾಡಲು ನಾಲಿಗೆಯೇ ಹೊರಳದು. ಥರಥರನೆ ನಡುಗತೊಡಗಿದಳು. ಅಮ್ಮ, ಇದೇಕೆ ಭ್ರಮಿತಳಾದೆ? ತಿಂಡಿ ಏನಾದರೂ ಇದ್ರೆ ಕೊಡಮ್ಮ, ತುಂಬ ಹಸಿವು. ಮಗನ ಮಾತಿಗೆ ಬರಿದೇ ನಕ್ಕಳು ಕಲ್ಯಾಣಿ. ಅತ್ಯಮ್ಮ, ನನಗಿಂದು ಹೊಸ ಬದುಕು, ಹೊಸ ದೀಪಾವಳಿ. ಅದಕ್ಕೋಸ್ಕರ ಹೊಸ ಥರದ ಅಡುಗೆ ಉಣ್ಬೇಕಿದೆ. ಇದನ್ನೇ ಅಡುಗೆ ಮಾಡಿಕೊಡಿ ಎನ್ನುತ್ತಾ ಬ್ಯಾಗಿನಿಂದ ಪೊಟ್ಟಣವನ್ನೆತ್ತಿ ಅತ್ತೆಯತ್ತ ಚಾಚಿದಳು. ಹೊಸ ಸೊಸೆ ಕಂಪಿಸುವ ಕೈಗಳಿಂದ ಪೊಟ್ಟಣವನ್ನು ಪಡೆಯುತ್ತಿದ್ದಾಗ ಜಾರಿ ಬಿದ್ದ ಪೊಟ್ಟಣದಿಂದ ಚೆಲ್ಲಾಪಿಲ್ಲಿಯಾಗಿ ಹರಡಿದ ವಸ್ತುಗಳನ್ನೇ ಭಯದಿಂದ ನೋಡಿದಳು ಕಲ್ಯಾಣಿ. ಅದೆಲ್ಲವೂ ಅವಳ ಕಣ್ಣಿಗೆ ಮೀನಿನಂತೆಯೇ ಭಾಸವಾಯಿತು. ನೋಡು ನೋಡುತ್ತಿದ್ದಂತೆಯೇ ಪ್ರತಿಯೊಂದು ಮೀನು ಬ್ರಾಹ್ಮಣರಾಗಿ ಮಾರ್ಪಟ್ಟು ರಾಕ್ಷಸಾಕಾರ ತಾಳಿ ಕಲ್ಯಾಣಿಯ ಸುತ್ತ ವೃತ್ತಾಕಾರದಲ್ಲಿ ನಿಂತು ಕೆನ್ನಾಲಿಗೆ ಚಾಚುತ್ತಾ ತಮ್ಮ ಮಂತ್ರ ಶಕ್ತಿಯಿಂದ ಅವಳನ್ನು ಸುಡತೊಡಗಿದವು. ಅವಳು ಆ ವ್ಯೂಹದೊಳಗೆ ಬಂದಿಯಾದಳು. ಆ ದೈತ್ಯ ಶಕ್ತಿಗಳು ಅವಳ ಸಮೀಪಕ್ಕೆ ಬರತೊಡಗಿದವು. ಅವಳ ದೇಹ ಬುಗುರಿಯಂತೆ ತಿರುಗತೊಡಗಿತು. ಭಯದಿಂದ ಕಿಟಾರನೆ ಕಿರುಚಿ ಬಿದ್ದು ಬಿಟ್ಟಳು ಕಲ್ಯಾಣಿ. ಕಲ್ಯಾಣಿ ಎಚ್ಚರಗೊಳ್ಳುವಾಗ ಸೊಸೆಯ ತೊಡೆಯ ಮೇಲೆ ತಾನು ತಲೆ ಇರಿಸಿದ್ದನ್ನು ಅರಿತು ಏಳಲು ಚಡಪಡಿಸಿದಳು. ಅತ್ತೆಮ್ಮ, ಸುಮ್ಮನೆ ಮಲಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಇನ್ನು ಮೇಲೆ ಎಲ್ಲ ಕೆಲಸಗಳನ್ನು ನಾನೇ ನೋಡಿಕೊಳ್ಳುವೆ. ನೀವು ನೆಮ್ಮದಿಯಿಂದ ಇರಿ ಅತ್ತೆಮ್ಮ. ನಮಗೆ ಜಾತಿ ಭೇದವಿಲ್ಲ. ಭಾರತ ದೇಶದ ಮಕ್ಕಳು ನಾವೆಲ್ಲರೂ ಒಂದೇ ಎಂದ ಸೊಸೆಯ ನುಣುಪಾದ ಕಪೋಲಗಳನ್ನು ಮೆಲ್ಲನೆ ಸವರಿದಳು ಕಲ್ಯಾಣಿ. ಶುಭ ಸೂಚನೆ ಎಂಬಂತೆ ಪಟಾಕಿಗಳ ಸದ್ದು ಕೇಳಿಬಂತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.